ಒಂದು ಹಳ್ಳಿಯಲ್ಲಿ ಒಬ್ಬ ಸಜ್ಜನ ಬ್ರಾಹ್ಮಣ ವಾಸವಾಗಿದ್ದ. ಅವನ ಜೊತೆ ಸದಾ ಒಂದು ನಿಷ್ಠಾವಂತ ನಾಯಿ ಇತ್ತು. ಒಂದು ದಿನ ಬ್ರಾಹ್ಮಣ ಮನೆಯಿಂದ ಹೊರಗೆ ಹೋದ. ಮನೆಯೊಳಗೆ ಮಗು ಮಲಗಿತ್ತು. ನಾಯಿ ಮಗುವಿನ ಪಕ್ಕದಲ್ಲೇ ಕಾವಲು ನಿಂತಿತ್ತು. ಅಷ್ಟರಲ್ಲಿ ಒಂದು ಭಯಾನಕ ಹಾವು ಮನೆಯೊಳಗೆ ನುಗ್ಗಿತು. ಮಗು ಅಪಾಯದಲ್ಲಿತ್ತು. ನಾಯಿ ಅದನ್ನು ಗಮನಿಸಿತು. ನಾಯಿ ಧೈರ್ಯದಿಂದ ಹಾವಿನ ಮೇಲೆ ಹಾರಿತು. ಕಠಿಣ ಹೋರಾಟದ ನಂತರ ಹಾವನ್ನು ಕೊಂದಿತು. ಸ್ವಲ್ಪ ಹೊತ್ತಿನಲ್ಲಿ ಬ್ರಾಹ್ಮಣ ಮನೆಗೆ ಬಂದ. ನಾಯಿಯ ಬಾಯಲ್ಲಿ ರಕ್ತವನ್ನು ಕಂಡ. ಕೋಪದಿಂದ ಸತ್ಯ ಅರಿಯದೆ ಕೊಂಡ. ಯೋಚಿಸದೆ ಬ್ರಾಹ್ಮಣ ನಾಯಿಯನ್ನು ಹೊಡೆದ. ನಿಷ್ಠಾವಂತ ನಾಯಿ ಅಲ್ಲೇ ಸಾವನ್ನಪ್ಪಿತು. ನಂತರ ಮನೆ ಒಳಗೆ ಹೋಗಿ ಮಗು ಸುರಕ್ಷಿತವಾಗಿದೆ ಎಂದು ಕಂಡ. ಹತ್ತಿರದಲ್ಲೇ ಸತ್ತ ಹಾವು ಬಿದ್ದಿತ್ತು. ಬ್ರಾಹ್ಮಣ ಕಣ್ಣೀರಿಟ್ಟ. ಕಂಡದ್ದು ಸುಳ್ಳಾಗಿರಬಹುದು, ಕೇಳಿದ್ದು ಸುಳ್ಳಾಗಿರಬಹುದು. ನಿಧಾನವಾಗಿ ಯೋಚಿಸಿದಾಗ ಮಾತ್ರ ನಿಜ ತಿಳಿಯುತ್ತದೆ. ಹೆಚ್ಚಿನ ವಿಡಿಯೋಗಳಿಗಾಗಿ RMI X YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.